ಸ್ನೇಹಿತರೆ, ಈಗಾಗಲೇ ನಾನು ಕಾಮದ ಏಕಾದಶಿ ಬಗ್ಗೆ ತಿಳಿಸ್ಕೊಟ್ಟೇನಿ. ಕಾಮದ ಏಕಾದಶಿ ಅಂತಂದರೆ ನಮ್ಮ ಇಷ್ಟಾರ್ಥವನ್ನು ಸಿದ್ಧಿಗೊಳಿಸುವಂಥ ಏಕಾದಶಿ. ಅದು ವರ್ಷದ ಪ್ರಥಮ ಏಕಾದಶಿ ಅಂಥೇಳಿ ಆಚರಣೆಯನ್ನು ಮಾಡ್ತಾರೆ. ಈಗಾಗಲೇ ಪೂರ್ಣ ವಿವರವಾಗಿ ಪೂಜಾ ವಿವರ, ಸಂಕಲ್ಪ ಯಾವ ರೀತಿ ಮಾಡಬೇಕು ತಿಳಿಸ್ಕೊಟ್ಟೇನಿ. ಇನ್ನು ಇದು ಇಷ್ಟಾರ್ಥ ಸಿದ್ಧಿಗಾಗಿ ನಾಳೆ ದಿವಸ ನಿಮ್ಮ ಏನು ಇಷ್ಟಾರ್ಥ ಇರ್ತದೋ ಅದನ್ನು ಹೇಳಿಕೊಂಡು ಒಂದು ಮುಡುಪು ಕಟ್ಟಿಡ್ರಿ ಅಂತ ಹೇಳಿದೆ. ಆ ಮುಡುಪನ್ನು ಯಾಕೆ ಕಟ್ಟಿಡಬೇಕು ಅಂದರೆ, ಈ ಏಕಾದಶಿ ಹೆಸರೇ ಕಾಮದ ಏಕಾದಶಿ. ಭಗವಂತನ ಮುಂದೆ ನಿಮ್ಮ ಇಷ್ಟಾರ್ಥವನ್ನು ಹೇಳಿಕೊಂಡು ಮುಡುಪು ಕಟ್ಟಿಟ್ಟಾಗ ನಮ್ಮ ಇಷ್ಟಾರ್ಥಗಳು ಬೇಗ ಈಡೇರ್ತದ ಅಂಥೇಳಿ ನಮ್ಮ ಒಂದು ಪೂರ್ವಜರ ನಂಬಿಕೆಯದು. ಈ ಒಂದು ಇಷ್ಟಾರ್ಥ ಸಿದ್ಧಿ ಅಂತ ಅನ್ನೋದು ಕೆಲವೊಂದು ಯೋಗಗಳು ಕೂಡಿ ಬಂದಾಗ ಆವಾಗ ನಾವು ಮಾಡಿದಂಥ ಪೂಜೆಗಳು, ನಾವು ಬೇಡ್ಕೊಂಡಂಥ ನಮ್ಮ ಬೇಡಿಕೆಗಳು ಬೇಗ ಈಡೇರ್ತದ ಅಂಥೇಳಿ. ಅದಕ್ಕಾಗಿ ನಾಳೆ ವಿಶೇಷವಾದ ಯೋಗ ಬಂದದ. ಶುಕ್ರವಾರ ದಿವಸ ವೃದ್ಧಿ ಯೋಗದಲ್ಲಿ ಏಕಾದಶಿ ವಿಶೇಷವಾಗಿ ಲಕ್ಷ್ಮೀ ಸಹಿತ ನಾರಾಯಣ ಪೂಜೆಯನ್ನು ಮಾಡ್ತೇವೆ. ಅದಕ್ಕಾಗಿ ಅದು ಶುಕ್ರವಾರ ಏಕಾದಶಿ ಬಂದಿರೋದ್ರಿಂದ, ವೃದ್ಧಿ ಯೋಗದಲ್ಲಿ ಬಂದಿರೋದ್ರಿಂದ ಕಾಮದ ಏಕಾದಶಿ ಇಷ್ಟಾರ್ಥ ಸಿದ್ಧಿಗಾಗಿ ನಾವು ಮುಡುಪನ್ನು ಕಟ್ಟಿಟ್ಟಾಗ ಬೇಗ ಈಡೇರ್ತದೆ ಅಂತ ಹೇಳಿ. ಇನ್ನು ಆ ಮುಡುಪನ್ನು ಯಾವ ರೀತಿ ಕಟ್ಟಬೇಕು, ನೀವು ಏನು ಬೇಡ್ಕೋಬೇಕು, ಯಾವ ರೀತಿ ಮಾಡಬೇಕು, ಪೂರ್ಣ ವಿವರವಾಗಿ ಒಂದು ಶ್ಲೋಕ ಅದ, ಸಣ್ಣ ಶ್ಲೋಕ ಅದ, ಅದನ್ನು ವಿಡಿಯೋ ಕಾಲ್ ಕೂಡ ಹಾಕಿರ್ತೇನಂತ ಶ್ಲೋಕವನ್ನು ಹೇಳ್ತಾ ನೀವು ಮುಡುಪನ್ನು ಕಟ್ಬೋದು. ಇದನ್ನು ನೀವು ಬ್ರಾಹ್ಮಿ ಮುಹೂರ್ತದಲ್ಲೂ ಪೂಜೆ ಮಾಡ್ಬೋದು, ಮಧ್ಯಾಹ್ನ 12ರ ಒಳಗೂ ಪೂಜೆ ಮಾಡ್ಬೋದು. 12 ಗಂಟೆ ಒಳಗೆ ಪೂಜೆ ಮಾಡಿದರೆ ಸಾಕು. ಇನ್ನು ನಿಮಗೆ ಉಪವಾಸ ಮಾಡಲಿಕ್ಕಾದರೆ ಮಾಡ್ಬೋದು, ಇಲ್ದಿದ್ದರೆ ಬಿಡ್ಬೋದು. ಆದರೆ ಪೂಜೆಯನ್ನು ಮಾಡಿರಿ. ಪೂಜೆ ಮಾಡಿದ ಮೇಲೆ ನಾವು ಮುಡುಪನ್ನು ಕಟ್ಟಿಟ್ರೆ ಬಹಳನೇ ಬೇಗ ನಿಮಗೆ ಫಲ ಸಿಗ್ತದೆ. ಈಗಾಗಲೇ ಎಷ್ಟೋ ಜನ ಮುಡುಪನ್ನು ಕಟ್ಟಿಟ್ಟಾಗ ನೀವು ಕಮೆಂಟ್ಸ್ ಕೂಡ ನೋಡಿರ್ತೀರಿ. ಎಷ್ಟೋ ಜನ ಇನ್ನೂ ನಮ್ಮ ಮತ್ತೆ ಹೇಳ್ಕೊಡ್ರಿ ಅಂತ ಕೇಳ್ತೀರಿ. ಆದರೆ ನಮಗೆ ಲಿಂಕನ್ನು ಮತ್ತೆ ಶೇರ್ ಮಾಡೋಷ್ಟು ಸಮಯ ನಮ್ಮ ಕಡೆನೂ ಇರುವುದಿಲ್ಲ. ಅದಕ್ಕಾಗಿ ಪುನಃ ಕೇಳೋಕ್ಕಿಂತ ವಿಡಿಯೋ ಹಾಕಿದಾಗ ಸರಿಯಾಗಿ ನೋಡಿ ಮಾಡಿದರೆ ನಿಮಗೂ ಕೂಡ ಫಲ ಸಿಗ್ತದೆ. ಇನ್ನು ನಾಳೆ ದಿವಸ ವಿಶೇಷವಾಗಿ ಪೂಜೆ ಎಲ್ಲ ಮುಗಿದ ಮೇಲೆ ತೋರಿಸ್ತೀನಿ ಬರ್ರಿ. ಏಕಾದಶಿ ಪೂಜೆ ಈಗಾಗಲೇ ತೋರಿಸ್ಕೊಟ್ಟಿನಿ. ಎಲ್ಲ ಆದಮೇಲೆ ದೇವರಿಗೆ ಪ್ರದಕ್ಷಿಣ ನಮಸ್ಕಾರ ಹಾಕಿದ ಮೇಲೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋ ಸಮಯದಲ್ಲಿ ಈ ರೀತಿಯಾಗಿ ಒಂದು ಹಳದಿ ಬಟ್ಟೆ ಇರಬೇಕು. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಹಳದಿ ಬಟ್ಟೆ ಇಲ್ಲ ಅಂದರೆ ಒಂದು ಬಿಳಿ ಬಟ್ಟೆಯನ್ನು ತಗೊಂಡು ಅದಕ್ಕೆ ಅರ್ಶಿನ ನೀರಿನಲ್ಲಿ ಎದ್ದಿ ಹಳದಿ ಮಾಡಿ ಒಣಗಿಸಿ, ಪೂಜೆಕ್ಕಿಂತ ಮುಂಚೆನೇ ಒಣಗಿಸಿ ಇಟ್ಕೊಂಡ್ಬಿಡ್ರಿ. ಆಮೇಲೆ ಅಂದರೆ ಹಸಿದ್ರಲ್ಲಿ ಕಟ್ಟಿಡೋದಕ್ಕಿಂತ ಸ್ವಲ್ಪ ಒಣಗಬೇಕು ಅಂತ ಹೇಳ್ತೀವಲ್ಲ, ಆ ರೀತಿ ಈ ರೀತಿಯಾಗಿ ಒಂದು ಹಳದಿ ಬಟ್ಟೆಯಲ್ಲಿ ದೇವರ ಮುಂದೆ ಇಡಬೇಕು. ಇಟ್ಟು ಒಂದು ತಟ್ಟೆಯಲ್ಲಿ ಇಡ್ರಿ, ನೆಲದ ಮೇಲೆ ಇಡ್ಲಿಕ್ಕೆ ಹೋಗಬೇಡ್ರಿ. ಹಳದಿ ಬಟ್ಟೆಯನ್ನು ನಾನು ಇಟ್ಟಿಲ್ಲ, ಎತ್ತರ ಮೇಲೆ ನೆಲದ ಮೇಲೆ ಇಡಬಾರ್ದು. ಸ್ವಲ್ಪ ಮಣಿ ಮೇಲೆ ಏನರ ಎತ್ತರ ಮೇಲೆ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇರಿಸಿ ಆ ಬಟ್ಟೆಯಲ್ಲಿ ಒಂದು 4 ಕಾಳು ಅಕ್ಷತೆಯನ್ನು ಹಾಕಿ ನಂತರ ಒಂದು ಕಾಯಿನ್ ಇರಬೇಕು. ಹಿತ್ತಾಳೆ ಕಾಯಿನ್ ಆದರೆ ಒಳ್ಳೆಯದು, ಯಾಕಂದರೆ ಮೂಲದಲ್ಲಿ ಈ ರೀತಿಯಾಗಿ ದುಡ್ಡನ್ನು ಕಟ್ಟಿಡಬೇಕಂದ್ರೆ ಬಂಗಾರದ ನಾಣ್ಯವನ್ನು ಉಪಯೋಗಿಸ್ತಿದ್ರಂತೆ ಅಥವಾ ಬೆಳ್ಳಿಯ ನಾಣ್ಯವನ್ನು ಉಪಯೋಗಿಸ್ತಿದ್ರು. ಅದಕ್ಕಾಗಿ ನಾವು ಅದ್ಯಾವುದೂ ಇಲ್ಲ ಅಂದರೂ ಹಿತ್ತಾಳಿದ್ದಾದರೂ ನಾವು ಇಟ್ಕೊಳ್ಬೇಕು ಅಂಥೇಳಿ ಈ ರೀತಿಯಾಗಿ ಎರಡೂ ಕಡೆ ಮಡಚಿ 3 ಗಂಟನ್ನು ಹಾಕಬೇಕು. ಸರಿಯಾದ ರೀತಿಯಲ್ಲಿ ಇದು ಪೂರ್ವ ಮತ್ತು ಉತ್ತರ ಅಥವಾ ಈಶಾನ್ಯ ದಿಕ್ಕಿಗೆ ಮುಖ ಮಾಡಿ ಕುಳಿತು ಈ ರೀತಿಯಾಗಿ ನೋಡ್ರಿ, ತೋರಿಸ್ಲಿಕತ್ತೀನಿ. 3 ಗಂಟನ್ನು ಹಾಕಬೇಕು. 3 ಗಂಟೆ ಯಾಕೆ ಹಾಕ್ತಾರೆ ಅಂದರೆ ನಮ್ಮ ಹರಿಕೆಯನ್ನು ಭದ್ರಪಡಿಸೋದು ಅಂಥೇಳಿ. ಅದಕ್ಕಾಗಿ ಒಂದು ಶ್ಲೋಕವನ್ನು ಹೇಳ್ತಾ ಅಥವಾ ಹೇಳಿದ ಮೇಲೂ ಆಗ್ಬೋದು, ಹೇಳ್ತಾ ಆದರೂ ಕಟ್ಬೋದು. ನಿಮ್ಗೆ ಹೇಳಲಿಕ್ಕೆ ಬರಲಿಲ್ಲ ಅಂದರೆ ಕೇಳಿ ಕಟ್ಟಿದರೂ ನಡೀತದ. ಈ ರೀತಿಯಾಗಿ ಪೂರ್ವ, ಉತ್ತರ ಅಥವಾ ಈಶಾನ್ಯ ದಿಕ್ಕಿಗೆ ಮುಖ ಮಾಡಿ ಕಟ್ಟಿದರೆ ನಿಮಗೆ ಬೇಗ ಫಲ ಸಿಗ್ತದ ಅಂಥೇಳಿ. ಇನ್ನೊಂದು ಸಲ ಹೇಳ್ತೀನಿ, ನೆಲದ ಮೇಲೆ ಇಟ್ಕೊಂಡು ನೀವು ಹರಕೆಯನ್ನು ಕಟ್ಟಬೇಡ್ರಿ. ನೀವು ಕೂಡ ಹರಕೆಯನ್ನು ಕಟ್ಟಬೇಕಾದ್ರೆ, ಪೂಜೆಯನ್ನು ಮಾಡಬೇಕಾದ್ರೆ ಆಸನ ಹಾಕ್ಕೊಂಡೇ ಕೂತ್ಕೊಳ್ಬೇಕು. ನೆಲದ ಮೇಲೆ ಕೂತ್ಕೊಂಡು ದೇವತಾ ಕಾರ್ಯಗಳನ್ನು ಮಾಡಿದರೆ ಯಾವುದೇ ಫಲ ನಮಗೆ ಸಿಗುವುದಿಲ್ಲ ಅಂಥೇಳಿ. ಅದಕ್ಕಾಗಿ ನೆಲದ ಮೇಲೆ ಕೂತ್ಕೊಂಡು ಮಾಡಬೇಡ್ರಿ. ಇನ್ನೂ ಶ್ಲೋಕವನ್ನು ಹೇಳ್ತೀನಿ, ವಿಡಿಯೋದೊಳಗೂ ಬರ್ತದೆ ನೋಡ್ರಿ, ಯಾಕಂದ್ರೆ ನನಗೂ ಸಮಯದ ಅಭಾವದ ನಲಗು ಲಘು ಹೇಳಿ ಮುಗಿಸ್ಬೇಕಾಗ್ಯದ. ಬ್ರಹ್ಮಣ್ಯ ದೇವ ಗೋವಿಂದ ಪರಮಾರ್ಥ ಪರಾಯಣ ಜಗನ್ನಾಥ ಜಗದ್ವ್ಯಾತಃ ಪಾಪಂ ಪ್ರಶಮಯಾಚ್ಯುತ ಯಥಾ ಪರಾನ್ನೇ ಸಾಯಾಹ್ನೆ ಮಧ್ಯಾಹ್ನೇ ಚ ತಥಾ ನಿಶಿ ಕಾಯೇನ ಮನಸಾ ವಾಚ ಕೃತಂ ಪಾಪಂ ಜಾನತಾ ಜಾನತಾ ಚ ಋಷಿಕೇಶ ಪುಂಡರೀಕಾಕ್ಷ ಮಾಧವ ವಿಷ್ಣವೇ ವಿಷ್ಣವೇ ನಿತ್ಯಂ ವಿಷ್ಣವೇ ವಿಷ್ಣವೇ ನಮಃ ನಮಾಮಿ ವಿಷ್ಣುಂ ಚಿತ್ತಸ್ಥಂ ಅಹಂಕಾರ ಗತಿಂ ಹರಿಂ ಅಂಥೇಳಿ ನಿಮ್ಮೆಲ್ಲ ಪಾಪಗಳು ದೂರ ಆಗಬೇಕು ಅಂದರೆ ಈ ಎಲ್ಲ ನಾಮಗಳನ್ನು ಹೇಳಿ ನಾವು ಮಾಡಿರುವಂಥ ಕರ್ಮಗಳನ್ನು ಕಳಿ ಅಂತ ಬೇಡ್ಕೊಂಡು ಏನು ಇಷ್ಟ ಆಗ್ತದೋ ಅದನ್ನ ಹೇಳ್ಕೊಂಡು ನೀವು ಈ ರೀತಿಯಾಗಿ ಕಟ್ಟಿ ನಂತರ ಅದನ್ನು ಎತ್ತಿ ಇಡಬೇಕು. ಪೂಜೆ ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಹಾಕಿರ್ತಿರಲ್ಲ, ಮುಗೀತು. ಮತ್ತೇನು ಪೂಜೆ ಮಾಡಬೇಕು ಏನೂ ಇಲ್ಲ. ಆ ನಿಮ್ಮ ಒಂದು ಭಗವಂತನ ಮುಂದೆ ನೀವು ಒಂದು ಹಾಕಿರುವಂಥ ಒಂದು ಬೇಡಿಕೆಯ ಪತ್ರ ಅದು. ಭಗವಂತನಿಗೆ ನೀವು ಪತ್ರವನ್ನು ಹಾಕಿದ್ದೀರಿ. ನಿಮ್ಮ ಎಲ್ಲ ಸಂಕಷ್ಟಗಳನ್ನ ಕಳೆದು ಭಗವಂತ ನೋಡಿ ನಿಮಗೆ ಖಂಡಿತವಾಗಿಯೂ ಉತ್ತರವನ್ನು ಕೊಡ್ತಾನೆ. ಈಡೇರಿದೆ ನಿಮ್ಮ ಆಸೆ ಈಡೇರಿದ ಮೇಲೆ, ನಿಮ್ಮ ಸಂಕಷ್ಟ ಎಲ್ಲವೂ ಕಳೆದ ಮೇಲೆ, ಅಥವಾ ನಿಮ್ಮ ಏನು ಅಂದ್ಕೊಂಡಿರ್ತೀರಲ್ಲ ಆ ಕೆಲಸ ಆದಮೇಲೆ ಅದನ್ನು ನೀರು ಹರಿಯುವ ನೀರಿನಲ್ಲಿ ಬಿಟ್ಟುಬಿಡಬೇಕು. ಇನ್ನೊಂದು ಸಲ ಹೇಳ್ತೇನೆ ನೋಡ್ರಿ, ಏನು ಮಾಡಬೇಕು ಏನು ಮಾಡಬೇಕು ಅಂತ ಭಾಳ ಜನ ಪ್ರಶ್ನೆ ಕೇಳ್ತೀರಿ. ಇನ್ನೊಂದು ಸಲ ಹೇಳ್ತೀನಿ, ನಿಮ್ಮದು ಕೆಲಸ ಆಯಿತು ಅಂದರೆ ಅದನ್ನು ಎಲ್ಲಾದರೂ ಹರಿಯುವ ನೀರಿನಲ್ಲಿ ಬಿಟ್ಟು ಬಿಡಬೇಕು. ಅಕಸ್ಮಾತಾಗಿ ಭಗವಂತನಿಗೆ ನಿಮ್ಮ ಇಷ್ಟ ಅಂದರೆ ನೀವು ಬೇಡಿಕೊಂಡದ್ದು ಇಷ್ಟ ಆಗದೇ ಇದ್ದರೆ, ಭಗವಂತ ನಿಮ್ಮ ಈಡೇರಿಕೆಯನ್ನು ಈಡೇರಿಸಲೇ ಇಲ್ಲ ಅಂತಂದರೆ ಅದನ್ನು ನೀವು 6 ತಿಂಗಳ ಅಥವಾ 8 ತಿಂಗಳ ನಂತರ ಅಥವಾ ಒಂದು ವರ್ಷದ ನಂತರ ಆ ಗಂಟನ್ನು ಹರಿಯುವ ನೀರಿನಲ್ಲಿ ಬಿಟ್ಟು ಬಿಡಬೇಕು. ಒಂದಿಲ್ಲ ಒಂದು ದಿವಸ ಭಗವಂತನಿಂದ ಉತ್ತರ ಖಂಡಿತವಾಗಿಯೂ ಬರ್ತದೆ.
ಅದಾದಮೇಲೆ 3 ಸಲ ಇದೇ ಶ್ಲೋಕವನ್ನು 3 ಸಲ ಹೇಳಿ ಆ ಗಂಟನ್ನು ಎತ್ತಿ ಒಂದು ಡಬ್ಬಿಯೊಳಗೆ ಹಾಕಿಟ್ಬಿಡ್ರಿ. ಇನ್ನೂ ಒಂದು ವಿಷಯ ಹೇಳ್ತೇನೆ ನೋಡ್ರಿ, ಯಾರ್ಯಾರು ಒಂದು ಹರಕೆಯನ್ನು ಮಾಡಬೇಕಾ, 4 ಹರಕೆಯನ್ನು ಕಟ್ಕೋಬೇಕಾ, 2 ಹರಕೆಯನ್ನು ಕಟ್ಕೋಬೇಕಾ? ಮನುಷ್ಯನಿಗೆ ಆಸೆ ಇರಬೇಕು, ಎಷ್ಟಿರಬೇಕೋ ಅಷ್ಟೇ ಇರಬೇಕು. ಹತ್ತತ್ತು ಬೇಡಿಕೆಗಳನ್ನ ಕಟ್ಕೊಳ್ಳೋದು, ನಾಲ್ಕು ನಾಲ್ಕು ಬೇಡಿಕೆಯನ್ನು ಇನ್ನೊಬ್ರಿಗೋಸ್ಕರ ನೀವು ಯಾಕೆ ಬೇಡಿಕೆಯನ್ನು ಕಟ್ಕೋತೀರಿ? ನಿಮಗೆ ಮುಖ್ಯವಾಗಿ ಈಗ ಆಗಬೇಕಾದಂಥ ಕೆಲಸ ಏನಿರ್ತದೋ ಅದನ್ನಷ್ಟೇ ಕಟ್ಕೊಳ್ರಿ. ಎಲ್ಲೋ ನಮಗೆ ಒಂದು 20 ಕೋಟಿ ಬರಬೇಕು, ನೀವು ದುಡ್ದು ಇಟ್ಟಿದ್ದರೆ ನಿಮಗೆ 20 ಕೋಟಿ ಬರ್ತದೆ. ನೀವು ಪೂರ್ವ ಜನ್ಮದಲ್ಲಿ ಏನಾದರೂ ದಾನವಾಗಿ ಏನಾದರೂ ಕೊಟ್ಟಿದ್ದರೆ ಅದು ಭಗವಂತ ಕಣ್ಣು ಮುಚ್ಚಿ ನಿಮಗೆ ಕೊಟ್ಬಿಡ್ತಾನೆ. ನಿಮ್ಮ ಹಣೆಯಲ್ಲಿ ಇಲ್ಲಾರ್ದದ್ದನ್ನು ಅದು ನಿಮಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನೀವು ಬೇಡಿಕೆಯನ್ನು ಇಡಬೇಕಾದ್ರೆ ಅದಕ್ಕೆ ಒಂದು ಸಮಂಜಸವಾಗಿರಬೇಕು ಆ ಬೇಡಿಕೆ. ಭಗವಂತನಿಗೆ ಎಲ್ಲವೂ ಗೊತ್ತಿರ್ತದೆ ಯಾರಿಗೇನು ಕೊಡಬೇಕು ಅಂಥೇಳಿ. ಆದರೂ ಕೂಡ ನಾವು ಅನ್ಕೋತೀವಿ ಮಗು ಅಳ್ಳಿಕತ್ರ ತಾಯಿ ಹಾಲು ಕೊಡ್ತಾಳೆ ಅಂಥೇಳಿ. ಅದಕ್ಕಾಗಿ ನಾವು ಭಗವಂತನಲ್ಲಿ ಕೇಳ್ಕೊಂಡ್ರೆ ನಮಗೆ ಕೊಡಬೇಕಾದದ್ದನ್ನು ಬಹುಶಃ ಅದು ಮರ್ತಿರ್ಬೋದೇನೋ ದೇವರು, ಅದನ್ನು ನೆನಪಿಸೋಣೇನೋ ಅಂಥೇಳಿ ಒಂದು ಸಲ ಭಗವಂತನಲ್ಲಿ ಈ ರೀತಿ ಮುಡುಪು ಕಟ್ಟೋದು ತಪ್ಪಲ್ಲ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.